ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ತನ್ನ ತಂಗಿ ಪೂಜಾ ಮದುವೆ ಮಾಡೋಕೆ ಹೊರಟಿದ್ದಾರೆ. ತಾನೇ ಮದುವೆ ಮಾಡೋಕೆ ಹೋಗಿ ತಾನೇ ಆ ಹುಡುಗನ ನೋಡೋಕೆ ಹುಡುಗಿ ನೋಡೋ ಬರೋ ಶಾಸ್ತ್ರವನ್ನು ಕ್ಯಾನ್ಸಲ್ ಮಾಡ್ತಿದ್ದಾರೆ. ಯಾಕಪ್ಪ ಹುಡುಗ ಮನೆಗೆ ಬರ್ತಿರೋದನ್ನು ತಡೀತಿರೋದು ಏನಿರ್ಬೋದು, ಭಾಗ್ಯ ಏನು ಟ್ವಿಸ್ಟ್ ಕೊಡ್ತಿರ್ಬೋದು, ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತನ್ಗೆ ಯಾರು ಏನೇ ಮಾಡಿದ್ರೂ ಕೂಡ ಯಾರಿಗೂ ಕೆಡ ಕೆಡಕನ್ನು ಮಾಡೋದಕ್ಕೆ ಇಷ್ಟಪಡುವುದಿಲ್ಲ. ಹಾಗಾಗೇನೆ ಇಲ್ಲಿ ತಾಂಡವ್ ಭಾಗ್ಯಗೆ ಅಷ್ಟು ತೊಂದರೆ ಕೊಟ್ಟಿದ್ರು ಕೂಡ, ತನ್ನನ್ನು ಕೆಲಸದಿಂದ ಬೀದಿಗೆ ದಬ್ಬಿಸಿದ್ರು ಕೂಡ ಇಲ್ಲಿ ತಾನು ಅಷ್ಟು ಕಷ್ಟಪಟ್ಟು ಇವತ್ತು ಈ ಸ್ಥಿತಿಲಿದ್ದಾರೆ ಅಂದರೆ ಅದಕ್ಕೆ ಕಾರಣ ತಾಂಡವಾಗಿರ್ಬೋದು. ಬಟ್ ತಾಂಡವ್ ಒಳ್ಳೆ ಇಂಟೆನ್ಷನಿಂದ ಏನೂ ಮಾಡಿಲ್ಲ, ಭಾಗ್ಯನ ಬೀದಿಗೆ ತರಬೇಕು ಅಂತಾನೆ ಮಾಡಿದ್ದು. ಬಟ್ ಎಲ್ಲವನ್ನ ಕೂಡ ಮೆಟ್ಟಿ ನಿಂತು ಭಾಗ್ಯ ಇವತ್ತು ಈ ಸ್ಥಿತಿಲಿದ್ದಾರೆ. ಹಾಗಂದ ಮಾತ್ರಕ್ಕೆ ತಾಂಡವ್ ನನ್ಗೆ ಅಷ್ಟೆಲ್ಲ ಕಷ್ಟ ಕೊಟ್ಟರು ಅನ್ನೋ ಮಾತ್ರಕ್ಕೆ ಆಕೆ ಅವ್ರಿಗೆ ಕೆಡುಕನ್ನು ಬಯಸಲಿಲ್ಲ. ಅದೇ ಅಲ್ವಾ ಒಂದು ಒಳ್ಳೆ ಮನಸ್ಸು ಮಾಡ್ತಕ್ಕಂಥದ್ದು. ಹಾಗೆ ಭಾಗ್ಯ ಕೂಡ ಒಂದು ಒಳ್ಳೆ ಮನಸ್ಸಿನ ಹೆಣ್ಮಗಳಾಗಿರುವುದರಿಂದಾನೇ ಇಲ್ಲಿ ತಾಂಡವ್ ಅಷ್ಟು ಅವ್ರಿಗೆ ಕಿರುಕುಳ ಕೊಟ್ಟಿದ್ರು ಕೂಡ ಇಲ್ಲಿ ತಾಂಡವ್ಗೆ ಕೆಲಸ ಹೋಗಿದ್ರಿಂದ ಆಕೆ ತುಂಬ ಬೇಜಾರು ಮಾಡ್ಕೊತಿದ್ದಾಳೆ. ಅದೇ ಸಂಸ್ಕಾರ ಮಕ್ಳಿಗೂ ಬಂದಿದೆ. ತನ್ನ ತಂದೆ ತುಂಬ ಕಷ್ಟಪಟ್ಟಿದ್ರು, ಅವಮಾನ ಅನುಭವಿಸಿದ್ರು, ಕೆಲಸ ಇಲ್ಲ, ಈಗ ಅವ್ರಿಗೂ ಅಮ್ಮನ ರೀತಿ ಕಷ್ಟ ಆಗ್ಬಿಡ್ಬೋದು, ಇಲ್ಲ ಅಪ್ಪ ರೀತಿ ಕಷ್ಟಪಡಬಾರ್ದು ಅಂತ ಮಕ್ಕಳು ಬಯಸ್ತಿದ್ದಾರೆ. ಹೆತ್ತ ತಂದೆ ತಾಯಿ ಅಂತೂ ಎಂದೂ ಕೂಡ ಅದನ್ನೇ ಎಲ್ಲ ಬಯಸೋದು. ಅವ್ರು ಏನೇ ಮಾಡಿದ್ರು ಮಕ್ಕಳು ಚೆನ್ನಾಗಿರ್ಬೇಕು ಅಂತಾನೆ ಬಯಸ್ತಾರೆ. ಈಗ ತಾಂಡವ್ಗೆ ಕೆಲಸ ಇಲ್ಲ, ಶ್ರೇಷ್ಠ ಮೊದಲೇ ಊಟ ಆಗ್ತಿರ್ಲಿಲ್ಲ, ಅಂಥದ್ರಲ್ಲಿ ತಾಂಡವ್ಗೆ ಕೆಲಸ ಇಲ್ಲ, ಏನು ಮಾಡ್ಬೋದು? ತನ್ನ ಅಹಂಕಾರದಿಂದಾನೇ ಅವನ ಬದುಕು ಈ ರೀತಿ ಆಗೋಯ್ತಲ್ಲ, ನಾವು ಅಲ್ಲಿ ಹೋಗಿ ತಪ್ಪು ಮಾಡಿಬಿಟ್ವಾ ಆಫೀಸಲ್ಲಿ ಕ್ಯಾಂಟೀನ್ ಶುರು ಮಾಡಿ ಅಂತ ಹೇಳಿ ಕುಸುಮ ಅವ್ರಿಗೆ ಅನ್ನಿಸ್ಬಿಡುತ್ತೆ. ಎಲ್ಲರೂ ಕೂಡ ತಾಂಡವ್ ಬಗ್ಗೆ ಒಳ್ಳೇದೇ ಯೋಚನೆ ಮಾಡ್ತಿದ್ದಾರೆ, ಅಯ್ಯೋ ಪಾಪ ಅಂತಿದ್ದಾರೆ. ಹಾಗಾಗಿನೇ ಇಲ್ಲಿ ಭಾಗ್ಯ ಮತ್ತು ಭಾಗ್ಯ ಕುಟುಂಬಕ್ಕೆ ದೇವರು ಯಾವತ್ತೂ ಕೈ ಹಿಡಿದು ಒಳ್ಳೇದೇ ಮಾಡ್ತಿರ್ತಾನೆ, ಯಾರೇ ಎಷ್ಟೇ ಕೆಟ್ಟದ್ದು ಮಾಡಿದ್ರು ಕೂಡ. ಬಟ್ ಭಾಗ್ಯ ಒಂದು ತೀರ್ಮಾನಕ್ಕೆ ಬರ್ತಾರೆ, ತಮ್ಮಿಂದ ಕೆಲಸ ಹೋಗಿರ್ತಕ್ಕಂಥ ತಾಂಡವ್ ಶ್ರೇಷ್ಠನ ಮತ್ತೆ ಕೆಲಸಕ್ಕೆ ಸೇರಿಸ್ಕೋಬೇಕು ಅಂತ ಹೇಳಿ ಬಾಸ್ ಮತ್ತು ಬಾಸ್ ಹೆಂಡತಿ ಹತ್ರ ಮಾತಾಡ್ತಾರೆ. ಹಾಗಾಗಿ ಅವರು ಕೂಡ ತಾಂಡವ್ ಶ್ರೇಷ್ಠನ ಕೆಲಸಕ್ಕೆ ಕಾಲ್ ಮಾಡ್ತಾರೆ, ಕೆಲಸ ಕೊಡ್ತಾರೆ ಮತ್ತೆ ವಾಪಸ್. ಅದರಿಂದ ಖುಷಿ ಆಗ್ಬಿಡತ್ತೆ, ನಮ್ಮ ಟ್ಯಾಲೆಂಟಿಂದನೇ ಸಿಕ್ಕಿರೋದು ಅಂತ ಹೇಳಿ ಜಂಬಾನೂ ಕೂಡ ಭಾಗ್ಯ ಮುಂದೆ ಬಂದು ಕುಚ್ಕೋತಾರೆ. ಎಲ್ಲರ ಮುಂದೆ, ಕೊಲೀಗ್ಸ್ ಮುಂದೆ ನಾನು ಮತ್ತೆ ವಾಪಸ್ ಬಂದಿದ್ದೀನಿ, ನನ್ನ ಟ್ಯಾಲೆಂಟಿಂದಾಗಿ ಪ್ರಾಜೆಕ್ಟ್ನ ನಾನೇ ನಡೆಸಬೇಕು ಅಂತ ಬಾಸ್ ಮತ್ತೆ ಬಂದು ನನಗೆ ಕೆಲಸಕ್ಕೆ ಕರೆದಿದ್ದಾರೆ, ಕೆಲಸ ಕೊಟ್ಟಿದ್ದಾರೆ, ಇನ್ನು ಮುಂದೆ ನಾನೇ ನಿಮಗೆ ಹೆಡ್ ಅಂತ ಹೇಳಿ ತಾಂಡವ್ ಹೇಳ್ತಿದ್ದಾಗೆ ಈ ಕಡೆ ಯಾರಿಗೇನು ಮಾಡಬೇಕು ಗೊತ್ತಾಗ್ತಿಲ್ಲ. ಎಲ್ಲರೂ ಕೂಡ ಮೀಟಿಂಗ್ ಮೀಟಿಂಗಿಗೆ ಬನ್ನಿ ಅಂತಿದ್ದಾರೆ. ಆದರೆ ನಡುವೆ ಒಬ್ಬರು ಕೊಲೀಗ್ ಬಂದಿದ್ದ, ಸರ್ ನಿಮಗೆ ಒಂದು ಕಡೆ ಕಾನ್ವರ್ಸೇಷನ್ ಮಾತ್ರ ಗೊತ್ತಿದೆ, ಪೂರ್ತಿ ನೀವು ತಿಳ್ಕೊಬೇಕು ಅಂದರೆ ನನ್ನ ಜೊತೆ ಬನ್ನಿ ಅಂತ ಬಾಸ್ ಕ್ಯಾಬಿನ್ಗೆ ಕರ್ಕೊಂಡು ಹೋಗ್ತಾರೆ. ಒಳಗಡೆ ಆಲ್ರೆಡಿ ಭಾಗ್ಯ ಹೋಗಿ ಬಾಸ್ ಮತ್ತು ಬಾಸ್ ಇಂಡಿಯಾಗೆ ಧನ್ಯವಾದ ತಿಳಿಸ್ತಿದ್ದಾರೆ, thanks ಹೇಳ್ತಿದ್ದಾರೆ. ನನ್ನ ಮಾತನ್ನು ಮನ್ನಿಸಿ ಈ ತಾಂಡವ್ ಮತ್ತು ಶ್ರೇಷ್ಠ ಅವ್ರಿಗೆ ಕೆಲಸ ಕೊಟ್ಟಿದ್ದಕ್ಕೆ ತುಂಬ thanks ಅಂದಾಗ ನೀನು ಹೇಳಿದ ಮಾತಲ್ಲಿ ಸತ್ಯ ಇದೆ ಅಂತ ಅನ್ನಿಸ್ತು.
ಜೊತೆಗೆ ನೀನು ಏನೇ ಹೇಳಿದ್ರು ಅದರಲ್ಲಿ ಒಂದು ಅರ್ಥ ಇದೆ ಅಂತ ಕೂಡ ಗೊತ್ತದ. ನಮಗೆ ಅವ್ರನ್ನ ತಗೊಳ್ಳೋದು ಇಷ್ಟ ಇರಲಿಲ್ಲ, ಬಟ್ ನೀನು ಹೇಳಿದ ಮೇಲೆ ಖಂಡಿತ ಸರಿ ಅಂತ ಅನ್ನಿಸ್ತು ಅಂತ ಹೇಳಿ ಬಾಸ್ ಬಾಸ್ ಅಂತ ಹೇಳಿದಾಗ ಅದನ್ನು ಕೇಳಿಸ್ಕೊಂಡಂಥ ಆಟವಿಗೆ ಗೊತ್ತಾಗ್ಬಿಡುತ್ತೆ ಭಾಗ್ಯದಿಂದ ನನಗೆ ಕೆಲಸ ಸಿಕ್ಕಿರೋದು ಅಂತ. ತುಂಬ ಫ್ರಸ್ಟ್ರೇಟ್ ಆಗ್ತಾರೆ. ತದನಂತರ ಈ ಕಡೆ ತುಂಬ ಕೋಪ ಮಾಡಿಕೊಂಡು ಸೆಟ್ ಮಾಡಿಕೊಂಡು ಕೂತ್ಕೊಂಡಿದ್ದಾರೆ. ಅಲ್ಲಿಗೆ ಶ್ರೇಷ್ಠ ಬಂದಿದೆ. ತಾಂಡವ್ ಯಾಕೆ ಸೆಟ್ ಮಾಡ್ಕೊಂಡಿದ್ಯಾ, ಭಾಗ್ಯ ಮುಂದೆ ಗೆದ್ದಿದ್ದೀವಿ ನಾವು, ತುಂಬ ಖುಷಿ ಪಡಬೇಕು, ಸಂಭ್ರಮ ಆಚರಿಸ್ಬೇಕು, ಪಾರ್ಟಿ ಮಾಡಬೇಕು ಅಂತೆಲ್ಲ ಹೇಳ್ತಿದ್ರೆ ಏನು ಪಾರ್ಟಿ ಮಾಡ್ಬೋದು? ಆ ಎಮ್ಮೆ ಭಾಗ್ಯದಿಂದನೇ ನಮಗೆ ಕೆಲಸ ಸಿಕ್ಕಿರೋದು, ಅವಳಿಂದ ಕೆಲಸ ಸಿಕ್ಕಿದೆ, ಅವಳು ಕೊಟ್ಟಿರೋ ಭಿಕ್ಷೆ ಅಂತ ಹೇಳಿ ಹುಚ್ಚಿನ ಥರ ಅಲ್ಲೇ ಆಡ್ತಿದ್ದಾರೆ. ಕೋಪ ಸಿಟ್ಟು ಜಾಸ್ತಿ ಆಗ್ತದೆ. ಈ ಕಡೆ ಏನು ಮಾಡಬೇಕು ಅಂತ ಶ್ರೇಷ್ಠ ಗೊತ್ತಾಗ್ತಾ ಇಲ್ಲ. ಅಷ್ಟರಲ್ಲಿ ಭಾಗ್ಯ ಬಂದಿದ್ದೆ. ಈ ಕಡೆ ಏನು ನಿನ್ನಿಂದ ಕೆಲಸ ಸಿಕ್ತು ಅಂತ ಜಂಬ ಕೊಚ್ಕೊಳಕ್ಕೆ ಬಂದಿದ್ಯಾ ಅಂತ ಹೇಳಿ ಶ್ರೇಷ್ಠ ಕೇಳಿದಾಗ ಈ ಕಡೆ ತಾಂಡವ್ ಕೂಡ ರೆಬಲ್ ಆಗಿದ್ದಾರೆ. ಆದರೆ ಭಾಗ್ಯ ಬಂದಿದ್ದೆ, ಇನ್ನು ಮುಂದೆ ಇಲ್ಲೇ ಕೆಲಸ ಮಾಡ್ತಿದ್ರ ಅಲ್ವಾ, ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಒಳ್ಳೆ ರೀತಿ ಕೆಲಸ ಮಾಡ್ಕೊಂಡು ಹೋದರೆ ಒಳ್ಳೇದು, ಇನ್ನೊಬ್ರು ವಿಷಯ ತಂಟೆಗೆ ಬಾರ್ದೆ, ಅದನ್ನು ಹೇಳೋಕೆ ಅಂತಾನೆ ಬಂದೆ ಅಂತ ಹೇಳಿ ಭಾಗ್ಯ ಹೇಳಿ ಹೋಗ್ಬಿಡ್ತಾರೆ. ಈ ಕಡೆ ತಾಂಡವ್ಗೆ ಮೀಟಿಂಗಲ್ಲೂ ಕೂಡ ಕೂರೋಕ್ಕಾಗ್ತಿಲ್ಲ, ಮೀಟಿಂಗನ್ನು ಅಟೆಂಡ್ ಮಾಡೋಕ್ಕೂ ಕೂಡ ಆಗ್ತಿಲ್ಲ, ಫುಲ್ ಫ್ರಸ್ಟ್ರೇಟ್ ಆಗ್ತಿದ್ದಾರೆ. ತದನಂತರ ವಾಶ್ರೂಮ್ಗೆ ಹೋಗ್ತಾರೆ. ವಾಶ್ರೂಮಲ್ಲೂ ಕೂಡ ಭಾಗ್ಯ ಕೊಟ್ಟಿರೋ ಭಿಕ್ಷೆನ, ಭಾಗ್ಯ ಕೊಟ್ಟಿರೋ ಭಿಕ್ಷೆಯಿಂದ ನಾನು ದುಡಿಬೇಕಾ, ಈ ಕೆಲಸ ನನಗೆ ಬೇಕಾ ಅಂತ ಹೇಳಿ ಹುಚ್ಚ ಹುಚ್ಚಿನ ಥರ ಆಡ್ತಿದ್ದಾರೆ. ಆತ ಕಡೆ ಭಾಗ್ಯ ಹೋಗ್ತಾರೆ. ಭಾಗ್ಯ ಹೋಗಿ ಮನೆಯಲ್ಲಿ ತಾಂಡವನ್ನ ಮತ್ತೆ ಕೆಲಸಕ್ಕೆ ವಾಪಸ್ ಕರ್ಕೊಂಡ್ರು ಅಂತ ಹೇಳಿದಾಗ ಮನೆಯವರು ಎಲ್ರಿಗೂ ಖುಷಿ ಆಗುತ್ತೆ. ಬಟ್ ಪೂಜಾ ಮಾತ್ರ, ಏನಕ್ಕ ನಿನ್ಗೆ ಅವ್ರು ಅಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾರೆ, ಆದರೂ ಕೂಡ ನೀನು ಅವ್ರಿಗೆ ಕೆಲಸ ಸಿಕ್ತು ಅಂತ ಹೇಳ್ತಿದ್ಯಲ್ಲ, ನೀನು ಯಾಕಕ್ಕ ಮಾತಾಡಿ ಕೆಲಸ ಕೊಡ್ಸೋಕೆ ಹೋದ, ಅವರು ಕೂಡ ಕಷ್ಟ ಪಡಬೇಕಾಗಿತ್ತು, ಅವ್ರಿಗೂ ಕೂಡ ಗೊತ್ತಾಗಬೇಕಾಗಿತ್ತು ಅಂತ ಪೂಜಾ ಹೇಳಿದಾಗ, ಏನು ಮಾತಾಡ್ತಿದ್ಯಾ ಪೂಜಾ, ಬೇರೆಯವ್ರಿಗೂ ಕಷ್ಟದಲ್ಲಿದ್ದಾಗ ಅದನ್ನ ನೋಡಿ ಖುಷಿ ಪಡ್ತಾರ? ಖಂಡಿತ ಆ ರೀತಿ ಮಾಡಬಾರ್ದು, ನಮ್ಮಿಂದ ಬೇರೆ ಯಾರಿಗೂ ಕೂಡ ತೊಂದರೆ ಆಗಬಾರ್ದಲ್ವ, ಯಾವತ್ತೂ ಕೂಡ ಅದೇ ರೀತಿ ಯೋಚನೆ ಮಾಡಬೇಕು ಅಂತ ಭಾಗ್ಯ ಹೇಳ್ತಾರೆ. ನಂತರ ಈ ಕಡೆ ಸುನಂದವರು, ಏನು ಭಾಗ್ಯ, ಏನು ಮಾಡಬೇಕು ಅದನ್ನು ಮರೆತ್ಬಿಟ್ಯಾ ಅಂದಾಗ, ಏನಮ್ಮ ಪೂಜನ್ ಕ ನಾ ನೋಡೋದಕ್ಕೆ ಹುಡುಗನ ಕಡೆಯವ್ರು ಬರ್ತಿದ್ದಾರೆ ತಾನೆ, ಆ ವಿಷಯ ಮಾತಾಡ್ತಿದ್ಯಾ ಅಲ್ವಾ, ಸರಿ ಆಯಿತು ಎಲ್ಲ ಹೊರಡಿ ಅಂತ ಹೇಳಿದಾಗ, ಎಲ್ಲಿಗೆ ಹೋಗಬೇಕು, ಮನೆಯೆಲ್ಲ ಕ್ಲೀನ್ ಮಾಡಬೇಕಲ್ವಾ ಅಂತ ಸುನಂದವರು ಹೇಳಿದಾಗ, ಏನು ಇಲ್ಲೇನಿದ, ನಾವು ನಿನ್ನ ಮನೆಗೆ ಹೋಗ್ತಾ ಇದ್ದೀವಿ, ಪೂಜಾನ ಅಲ್ಲೇ ನೋಡೋಕೆ ಬರ್ತಾರೆ ಹುಡುಗನ ಕಡೆಯವರು ಅಂತ ಹೇಳ್ತಾರೆ. ಈ ಕಡೆ ಪೂಜಾ ಸುನಂದ್ ಅವ್ರಿಗೆ ಶಾಕ್ ಆಗುತ್ತೆ. ಈ ಕಡೆ ಕುಸುಮ ಅವ್ರು ಕೂಡ, ಯಾಕೆ ಭಾಗ್ಯ ಇಲ್ಲೇ ಬರಲಿ ಬಿಡು, ಅದರಲ್ಲಿ ಏನಿದೆ ಅಂದಾಗ ಪೂಜಾ ಕೂಡ, ಹೌದು ಅಕ್ಕ ಇಲ್ಲೇ ಬರಲಿ ಅಕ್ಕ ಪ್ಲೀಸ್ ಅಕ್ಕ ಅಂತ ಹೇಳಿದಾಗ, ಇಲ್ಲ ಇಲ್ಲ ಯಾವುದೇ ಕಾರಣಕ್ಕೂ ಇಲ್ಲಿ ನಡೆಯೋದಿಲ್ಲ ಅತ್ತೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ಇಲ್ಲಿ ಪೂಜಾ ನೋಡೋದಕ್ಕೆ ಹುಡುಗನ ಕಡೆಯವರು ನಮ್ಮ ಅಮ್ಮನ ಮನೆಗೆ ಬರ್ತಾರೆ, ಬೇಡ ದಯವಿಟ್ಟು ಈ ಬಾರಿ ನಾನು ನಿಮ್ಮ ಮಾತನ್ನು ಮೀರ್ತಿದ್ದೀನಿ, ಆ ಪುರೋಹಿತರಿಗೂ ಕೂಡ ಹುಡುಗನ ಕಡೆಯವ್ರನ್ನ ಅಲ್ಲೇ ಬನ್ನಿ ಅಂತ ಹೇಳ್ಬಿಡಿ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಈ ಕಡೆ ಪೂಜಾ, ಅತ್ತೆ ನೀವೇನಾದ್ರು ಹೇಳ್ತೀರಾ ಅಂತ ಅಂದ್ಕೊಂಡಿದ್ದೆ ಅಕ್ಕ, ಖಂಡಿತ ನೀವು ಹೇಳಿದ್ರೆ ಇಲ್ಲ ಅನ್ನಲ್ಲ, ಪ್ಲೀಸ್ ಅತ್ತೆ ಆ ಮನೇಲಿ ಬೇಡ ಅತ್ತೆ, ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಪ್ಲೀಸ್ ಅತ್ತೆ ಇಲ್ಲೇ ಹೇಳೋಕೆ ಹೇಳಿ ಅತ್ತೆ ಅಂತ ಪೂಜಾ ರಿಕ್ವೆಸ್ಟ್ ಮಾಡ್ಕೋತಾರೆ. ಇಲ್ಲ ಭಾಗ್ಯ ಏನೇ ಮಾಡಿದ್ರು ಒಳ್ಳೆ ದೃಷ್ಟಿಯಿಂದಾನೇ ಮಾಡ್ತಾಳೆ, ಅವಳು ನಿನ್ನನ್ನು ಚಿಕ್ಕದ್ರಿಂದ ನೋಡಿ ಸಾಕಿ ಬೆಳೆಸಿರೋಳು ಅಂತಂದಮೇಲೆ ತಂಗಿ ಬದುಕು ಹೇಗಿರಬೇಕು ಅಂತ ಅವಳು ಗೊತ್ತಿರುತ್ತಲ್ವ, ನಾನು ಯಾವುದೇ ಕಾರಣಕ್ಕೂ ಹೇಳೋದಿಲ್ಲ, ಎಲ್ಲ ಕೂಡ ನಡೀರಿ ಅಂತ ಕುಸ್ಪೋರ್ ಕೂಡ ಹೇಳ್ತಾರೆ.
ಎಲ್ಲರೂ ಕೂಡ ಭಾಗ್ಯ ಜೊತೆ ಎಲ್ಲವನ್ನ ಕೂಡ ಉಡವೆ ಗಿಡವೆ ತಗೊಂಡು ಭಾಗ್ಯ ಜೊತೆ ಎಲ್ಲರೂ ಕೂಡ ಭಾಗ್ಯ ಅಮ್ಮನ ಮನೆಗೆ ಹೋಗ್ತಾರೆ. ಅಮ್ಮನ ಮನೆಗೆ ಹೋಗ್ತಿದ್ದಾಗೆ ಅಕ್ಕಪಕ್ಕದವರೆಲ್ಲ ಬಂದು ಏನಿದು ಎಲ್ಲ ಕೂಡ ಬಂದ್ಬಿಟ್ಟಿದ್ರ ಅಂದಾಗ ಪೂಜಾ ನೋಡೋಕೆ ಹುಡುಗನ ಕಡೆಯವ್ರು ಬರ್ತಿದ್ದಾರೆ ಅಂತಾರೆ. ಇಲ್ಲಿ ಪೂಜಾ ಏನು ಇಷ್ಟೊಂದು ನಾಚ್ಕೋತಿದ್ದಾಳೆ ಅಂತ ಹೇಳಿ ಅವರು ಕೂಡ ಹೇಳಿ ಹೋಗ್ತಾರೆ. ನಂತರ ಈ ಕಡೆ ಸುನಂದ್ ಅವರು ನಾನು ಕೇಸರಿ ಬಾತ್ ಮಾಡಿಬಿಡ್ತೇನೆ ಹುಡುಗನ ಕಡೆಯವ್ರಿಗೆ ಅಂದಾಗ ಬೇಡಮ್ಮ ನೀನೇನು ಕೂಡ ಮಾಡಬೇಡ್ದು ಅಂತ ಕೂಡ ಹೇಳ್ಬಿಡ್ತಾರೆ. ಭಾಗ್ಯ ಏನಕ್ಕೆ ಯಾಕೆ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ ಅಂತ ಹೇಳಿ ಎಲ್ಲರೂ ಶಾಕ್ ಆಗ್ತಾರೆ. ಯಾಕಂದರೆ ಅದನ್ನು ಕೂಡ ಪೂಜಾನೆ ಮಾಡಬೇಕು ಅನ್ನೋದು ಭಾಗ್ಯ ಇಚ್ಛೆ. ಎಲ್ಲವನ್ನ ಕೂಡ ರಿಯಲ್ ಆಗಿ ತೋರಿಸ್ಬೇಕು, ಯಾವುದು ಮುಚ್ಚುಮರೆ ಆಗಬಾರ್ದು. ಆಮೇಲೆ ಮುಚ್ಚಿಟ್ಟು ಮದುವೆ ಮಾಡಿದರೆ ಅದು ಇದು ಅಂತ ಹೇಳಿ ತನ್ನ ತಂಗಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದು ಭಾಗ್ಯ ಇಂಟೆನ್ಷನ್ ಆಗಿದೆ. ಅದಕ್ಕೆ ಅವ್ರ ಮನೆಯೇ ನೋಡಬೇಕು, ಅವ್ರು ಹೇಗಿದ್ದಾರೆ ಅನ್ನೋ ಸ್ಥಿತಿಗತಿ ಗೊತ್ತಾಗಬೇಕು, ಪೂಜಾ ಅಡುಗೆ ಮಾಡೋಕೆ ಬರುತ್ತಾ ಇಲ್ವಾ ಅಂತ ಗೊತ್ತಾಗಬೇಕು. ಪ್ರತಿಯೊಂದು ವಿಷಯ ಕೂಡ ಮುಚ್ಚಿಡದೆ ಎಲ್ಲವೂ ಕೂಡ ರಿಯಲ್ ಆಗಿ ತೋರಿಸ್ಬೇಕು ಅಂತಾನೆ ಇಲ್ಲಿ ಭಾಗ್ಯ ತೀರ್ಮಾನ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ. ಹಾಗಾಗಿ ಎಲ್ಲವನ್ನ ಕೂಡ ಮಾಡ್ತಿದ್ದಾರೆ. ಆ ಕಡೆ ತಾಂಡವ್ ಮುಂದೆ ವಾಶ್ರೂಮ್ಗೆ ಹೋಗಿ ಮುಖ ತೊಳ್ಕೊತಾರೆ. ಕನ್ನಡಿ ಮುಂದೆ ಭಾಗ್ಯ ಬಂದಿದೆ, ನಾನು ಕೊಟ್ಟಿರೋ ಭಿಕ್ಷೆ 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 ಅಂತ ಹೇಳ್ತಿದ್ದಾರೆ. ತಾಂಡವ್ ಹುಚ್ಚ ಆಗ್ತಿದ್ದಾರೆ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಗ್ಲಾಸನ್ನೆಲ್ಲ ಒಡೆದು ಪೀಸ್ ಪೀಸ್ ಮಾಡಿ ಪುಡಿ ಪುಡಿ ಮಾಡ್ತಿದ್ದಾರೆ. ಕೈಯೆಲ್ಲ ಗಾಯ ಆಗಿದೆ. Shreshta ಬಂದು ಏನಾಗಿದೆ ತಾನು ಅಂದಾಗ ಇದು ಭಾಗ್ಯ ಭಿಕ್ಷೆ ಅಂತ ಸ್ಟ್ರೆಸ್ ಫೀಲ್ ಆಗ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗ್ಬೋದು? ಈ ಕಡೆ ಭಾಗ್ಯ ಮನೆಗೆ ಪೂಜಾನ ನೋಡೋಕೆ ಹುಡುಗನ ಕಡೆಯವ್ರು ಬರ್ತಿದ್ದಾರೆ. ಅಲ್ಲಿಗೆ ಹೋಗಿ ತಾಂಡವ ಹಂಗ ತಾಂಡವ್ ಏನಾದರೂ ಹಂಗಾಮ ಮಾಡಿಬಿಡ್ತಾನೆ. ಈ ಕಡೆ ಪೂಜಾ ನೋಡೋಕೆ ಹುಡುಗನ ಕಡೆಯವ್ರು ಬರ್ತಿದ್ರೆ ಆ ಕಡೆ ತಾಂಡವ ತಾಂಡವ ರೂಪನ ತಾಳಿದ್ದೆ ಭಾಗ್ಯ ಮೇಲೆ ರೊಚ್ಚುಗೆದ್ದು ಸಿಡಿದೆದ್ದು ಎಲ್ಲರೂ ಮುಂದೆ ಭಾಗ್ಯಗೆ ಅವಮಾನಿಸಿ ಜಗಳ ಮಾಡೋಕೆ ಬಂದು ಹೊಡಿಯೋಕೆ ಗಿಡಿಯೋಕೆ ಏನಾದರೂ ಬಂದ್ಬಿಡ್ತಾರ. ಈ ಕಡೆ ಒಳ್ಳೇದು ಮಾಡೋಕೆ ಹೋಗಿದ್ದ ಭಾಗ್ಯಗೆ ಮತ್ತೆ ಬ್ಯಾಕ್ ಫೈರ್ ಆಗುತ್ತಾ? ಅಥವಾ ಇದ್ರ ನಡುವೆ ಇಲ್ಲಿ ಭಾಗ್ಯ ಹೋಗಿದೆ ಪೂಜಾ ಹತ್ರ ಹುಡುಗನ ನೋಡಿದ್ಯಾ ಅಲ್ಲ ಪೂಜಾ, ಹುಡುಗ ಇಷ್ಟ ಆಗಿದ್ದಾನ ಅಂತ ಕೇಳ್ತಿದ್ದಾರೆ. ಬಟ್ ಪೂಜಾ ರೆಡಿ ಆಗಿದೆ, ತುಂಬ ಮುದ್ದಾಗಿ ರೆಡಿ ಆಗಿದ್ದಾರೆ. ಹಾಕ ನಂಗೆ ಇಷ್ಟ ಆಗಿದೆ ಅಂತಿದ್ದಾಳೆ. ಆದರೆ ಭಾಗ್ಯ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಭಾಗ್ಯ ಎಲ್ಲರ ಮುಂದೆ ಬಂದು ಯಾವ ಹುಡುಗನ ಕಡೆಯವರು ಕೂಡ ನೋಡೋಕೆ ಬರ್ತಿಲ್ಲ ಅಂತ ಹೇಳ್ತಾರೆ. ಇದು ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ತಿದ್ದಾಗೆ ಇಡೀ ಮನೆ ಪೂಜಾ ಸಹಿತ ಶಾಕ್ ಆಗ್ತದೆ. ಯಾಕೆ ಏನು ಅಂತ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.